Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಅಯ್ಯಯ್ಯೋ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ.
Article three seventy one J Vijayapura ಜಿಲ್ಲೆಯನ್ನು ಸೇರಿಸಲೇಬೇಕು, ಸೇರಿಸಲೇಬೇಕು. ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ.
ವಿಜಯಪುರ ಜಿಲ್ಲೆಗೆ ಮೋಸ ಮಾಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ವಿಜಯಪುರ ಜಿಲ್ಲೆಗೆ ಮೋಸ ಮಾಡಿರುವಂತ ಎಲ್ಲ ರಾಜಕಾರಣಿಗಳಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
Article three seventy one J ಅನ್ನು ವಿಜಯಪುರ ಜಿಲ್ಲೆ ಸೇರಿಸಬೇಕು, ಸೇರಿಸಲೇಬೇಕು,
ಸೇರಿಸಲೇಬೇಕು, ಸೇರಿಸಲೇಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಬೇಕೇ ಬೇಕು,
ಬೇಕು,
ಬೇಕೇ ಬೇಕು.
ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಬೇಕೇ ಬೇಕು,
ವರ್ಷವನ್ನು ಈಡೇರಿಸದ ರಾಜಕಾರಣಿಗಳಿಗೆ ಧಿಕ್ಕಾರ. ವಿಜಯಪುರ ಜಿಲ್ಲೆಗೆ ಮೋಸ ಮಾಡಿರುವಂತ ರಾಜಕಾರಣಿಗಳಿಗೆ ಧಿಕ್ಕಾರ. ಬೇಕೇ ಬೇಕು. ವಿಜಯಪುರ ಜಿಲ್ಲೆಯನ್ನು ತ್ರೀ ಸೆವೆಂಟಿ ಒನ್ ಜೆಗೆ ಸೇರಿಸಲೇಬೇಕು, ಸೇರಿಸಲೇಬೇಕು. ವಿಜಯಪುರ ಜಿಲ್ಲೆಯನ್ನು ತ್ರೀ ಸೆವೆಂಟಿ ಒನ್ ಜೆಗೆ ಸೇರಿಸಲೇಬೇಕು, ಸೇರಿಸಲೇಬೇಕು.
ಸೇರಿಸಲೇಬೇಕು, ಸೇರಿಸಲೇಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಬೇಕೇ ಬೇಕು. ಜೈ ಕರ್ನಾಟಕ ರಕ್ಷಣಾ ಸೇನೆಗೆ, ಜೈ ಕರ್ನಾಟಕ ಸೇನೆಗೆ, ಜೈ ಕರ್ನಾಟಕ ರಕ್ಷಣಾ ಸೇನೆಗೆ.
ಬರ್ರಿ ಮೇಡಮ್, ನೋಡಿ ಒಂದ್ ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ವಿಜಯಪುರ ಜಿಲ್ಲೆಯನ್ನು ತ್ರೀ ಸೆವೆಂಟಿ ಒನ್ ಜೆಗೆ
ಮೇಡಮ್ ಬರ್ರಿ, ಈ ಸೈಡ್ ಬರ್ರಿ ಮೇಡಮ್,
ವಿಜಯಪುರ ಜಿಲ್ಲೆಯನ್ನು ತ್ರೀ ಸೆವೆಂಟಿ ಒನ್ ಜೆಗೆ ಸೇರಿಸಬೇಕಂತ ಹೇಳಿ ಇವತ್ತು ನಾವು ಜೈ ಕರ್ನಾಟಕ ರಕ್ಷಣಾ ಸೇನೆ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಡಿ ಸಿ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಈ ಕಡೆ ಬರ್ರಿ ಮೇಡಮ್.
ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಏನು ಮೀಸಲಾತಿಗೋಸ್ಕರ ಎಷ್ಟೋ ಹಲವು ಹತ್ತು ವರ್ಷಗಳಾದ್ರು ಕೂಡ ಯಾವುದೇ ರೀತಿ ನಂತರ ಇದು ಮೀಸಲಾತಿಗೆ ಸೇರ್ತಾ ಸೇರ್ತಾ ಇಲ್ಲ. ಹಾಗಾಗಿ ಇದಕ್ಕೆ ಆದಷ್ಟು ಬೇಗನೆ ಇದು ಎಲ್ಲ ನಮ್ಮ ಏಳು ಏನು ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಶಾಸಕರದಾರ ಅಷ್ಟರು ಕೂಡಿ ಇದನ್ನ ಒಂದು ಕಾರ್ಯರೂಪಕ್ಕೆ ತರಬೇಕಂತ ಹೇಳಿ ನಮ್ಮ ಜೈ ಕರ್ನಾಟಕ ರಕ್ಷಣಾ ಸೇನೆ ಆಗ್ರಹಿಸ್ತದೆ. ವಿಜಯಪುರ ಜಿಲ್ಲಾಧ್ಯಕ್ಷರು ಕೃಷ್ಣ ಭೋಸ್ಲೆ.
ಇವತ್ತು ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ಕೇಳಿಕೊಳ್ಳೋದೇನಪ್ಪಾ ಅಂತಂದ್ರೆ, ವಿಜಯಪುರ ಜಿಲ್ಲೆಯನ್ನು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆಗೆ ಸೇರಿಸ್ತೀನಿ ಅಂತ ಹೇಳಿ ವಿಜಯಪುರ ಜಿಲ್ಲೆ ಎಂಟು ಮತಕ್ಷೇತ್ರದ ರಾಜಕಾರಣಿಗಳು ಎಲ್ಲ ಚುನಾವಣೆಯ ಸಮೀಪದಲ್ಲಿ ಒಂದು ಪ ಪ್ರಣಾಳಿಕೆಯಲ್ಲಿ ಭರವಸೆಯನ್ನು ಕೊಟ್ಟಿದ್ರು. ಆ ಭರವಸೆಯನ್ನು ಇವತ್ತು ಹುಸಿ ಮಾಡಿದ್ದಾರೆ. ಚುನಾವಣೆ ಮುಗಿದು ಸರ್ಕಾರ ಬಂದು ಎರಡು ವರ್ಷ ಆದರೂ ಸಹಿತ ವಿಜಯಪುರ ಜಿಲ್ಲೆಯನ್ನು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆಗೆ ಇನ್ನೂ ಸೇರಿಸಲು ಅದರ ವಿಷಯವಾಗಿ ವಿಧಾನಸೌಧದಲ್ಲಿ ಒಂದು ದಿನ ಚರ್ಚೆ ಮಾಡಿಲ್ಲ. ಅದಕ್ಕಾಗಿ ಇವತ್ತು ಜಯ ಕರ್ನಾಟಕ ರಕ್ಷಣಾ ಸೇನೆಯ ವತಿಯಿಂದ ವಿಜಯಪುರದ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಕೇಳಿಕೊಳ್ಳೋದೇನಪ್ಪಾ ಅಂತಂದ್ರೆ, ಈ ವಿಷಯವನ್ನು ತುಂಬಾ ಗಂಭೀರವಾಗಿ ಪರಿಗಣನೆಗೆ ತಗೊಳ್ಬೇಕು. ಯಾಕಪ್ಪ ಅಂತಂದ್ರೆ, ಚುನಾವಣೆಯ ಸಂದರ್ಭ ಸಂದರ್ಭದಲ್ಲಿ ತಾವೊಂದು ಮಾತು ಹೇಳ್ತೀರಿ, ಸರ್ಕಾರ ಇರೋದು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅನ್ನುವಂತ ಮಾತನ್ನೇನು ಹೇಳ್ತಾ ಇದ್ದೀರಲ್ಲ. ಇವತ್ತು ವಿಜಯಪುರ ಜಿದ್ದ ಜಿಲ್ಲೆಯಲ್ಲಿ ಇಬ್ಬರು ಸರ್ಕಾರದಲ್ಲಿ ಘನ ಸಚಿವರಾಗಿದ್ದೀರಿ. ಒಂದಾದರೂ ದಿವಸ ನೀವು ವಿಜಯಪುರ ಜಿಲ್ಲೆಗೆ ವಿದ್ಯಾರ್ಥಿಗಳಿಗೆ, ಕಲಿತು ಮನೆಯಲ್ಲಿ ಕುಳಿತಿರುವಂತಹ ನಿರುದ್ಯೋಗಿಗಳಿಗೆ, ಕಲಿತಾ ಇರುವಂತಹ ಉತ್ಸಾಹಿ ಯುವಕರಿಗೆ ಒಂದಾದ್ರೂ ಗುಡ್ ನ್ಯೂಸ್ ಏನಾದ್ರೂ ಕೊಟ್ಟಿದ್ದೀರಾ? ಇವತ್ತು ವಿಜಯಪುರ ಜಿಲ್ಲೆ ಬೆಳೀತಾ ಹೋಗ್ತಾ ಇದೆ, ಆದ್ರೆ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಇವತ್ತು ಶೈಕ್ಷಣಿಕ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಕೂಡ ಇವತ್ತು ವಿಜಯಪುರ ಜಿಲ್ಲೆಯನ್ನು ತುಂಬಾ ಕಡೆಗಣಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಈ ಮೂಲಕ ಕೇಳಿಕೊಳ್ಳೋದೇನಪ್ಪ ಅಂತ ಏನಪ್ಪಾ ಅಂತಂದ್ರೆ, ಈಗ ಹೈದರಾಬಾದ್ ಕರ್ನಾಟಕದಲ್ಲಿ ಏನು ಆರು ಜಿಲ್ಲೆಗಳಿದ್ದಾವಲ್ಲ, ಈ ವಿಜಯಪುರ ಜಿಲ್ಲೆನೂ ಸಹಿತ ಏಳನೇ ಜಿಲ್ಲೆಯಾಗಿ ಪರಿವರ್ತನೆ ಮಾಡಿ ತಾವು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆಗೆ ಸೇರಿಸಬೇಕೆಂದು ಜಯ ಕರ್ನಾಟಕ ರಕ್ಷಣಾ ಸೇನೆಯ ಮುಖಾಂತರ ನಾವು ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ನಮ್ಮ ಮನವಿಗೆ ಆದಷ್ಟು ಬೇಗನೆ ಸರಿಯಾದ ರೀತಿಯಲ್ಲಿ ಸಕಾರಾತ್ಮಕವಾದಂತಹ ಉತ್ತರ ಸರ್ಕಾರ ನೀಡದೇ ಇದ್ದರೆ ಮುಂದಿನ ದಿನಮಾನದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ರೈತ ಪರ, ದಲಿತ ಸಂಘಟನೆ ಸಂಘಟನೆಗಳು ಎಲ್ಲರೂ ಒಗ್ಗಟ್ಟಿನಿಂದ ಉಗ್ರವಾದಂತಹ ಹೋರಾಟಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ತೀವಿ ಅನ್ನುವಂತ ಮಾತಿನ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಹೆಸರು ಉತ್ತಮ್ ಹೊಸಮನಿ, ಜಯ ಕರ್ನಾಟಕ ರಕ್ಷಣಾ ಸೇನೆಯ ಕಾನೂನು ಸಲಹೆಗಾರರು.